ನಿನ್ನೆ ಇಡೀ ದಿನ ದೇಶದಾದ್ಯಂತ ಚರ್ಚೆಯಾಗಿದ್ದು ಅಮಿತ್ ಶಾ ಅವರ ಭಾಷಣದಲ್ಲಿ ಬಳಸಿದ ಒಂದು ಹೇಳಿಕೆ. ಅಮಿತ್ ಶಾ ಭಾಷಣದಲ್ಲಿ ಅಂಬೇಡ್ಕರ್ಗೆ ಅಪಮಾನ ಮಾಡಿದ್ದಾರೆ ಅಂತ ಕಾಂಗ್ರೆಸ್ ಆರೋಪ ಮಾಡ್ತಾ ಇದೆ. ದೇಶದಾದ್ಯಂತ ಕೋಲಾಹಲ ಸೃಷ್ಟಿಸಿತು ಅಮಿತ್ ಶಾ ಅವರ ಭಾಷಣ. ಸಂಸತ್ನ ಒಳಗೂ ಹೊರಗೂ ವಿಪಕ್ಷಗಳಿಂದ ಪ್ರತಿಭಟನೆ ನಡೀತಾ ಇತ್ತು. ರಾಜ್ಯಸಭೆಯಲ್ಲಿ ಸಂವಿಧಾನದ ಬಗ್ಗೆ ಚರ್ಚೆಯ ಸಂದರ್ಭದಲ್ಲಿ ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳೋದು ಫ್ಯಾಷನ್ ಆಗ್ಬಿಟ್ಟಿದೆ ಕಾಂಗ್ರೆಸ್ನವರಿಗೆ. ಇಷ್ಟು ಬಾರಿ ದೇವರ ಸ್ಮರಣೆ ಮಾಡಿದ್ದಿದ್ರೆ ಸ್ವರ್ಗದಲ್ಲಿರ್ತಾ ಇದ್ರು ಅಂತ ಅಮಿತ್ ಶಾ ಒಂದು ಹೇಳಿಕೆಯನ್ನು ಕೊಟ್ಬಿಡ್ತಾರೆ. ಆ ಹೇಳಿಕೆ ವಿಪಕ್ಷಗಳಿಗೆ ಆವತ್ತಿನ ದಿನಕ್ಕೆ, ಅಂದ್ರೆ ನಿನ್ನೆಯ ಇಡೀ ದಿನಕ್ಕೆ ಒಂದು ದೊಡ್ಡ ಅಸ್ತ್ರ ಆಗತ್ತೆ. ಹಾಗಾದ್ರೆ ಅಮಿತ್ ಶಾ ಹೇಳಿದ್ದೇನು, ಯಾಕದು ವಿವಾದ ಆಯ್ತು ಅನ್ನೋದನ್ನ ಕೇಳಿಸ್ಕೊಳ್ಳಿ.
आनंद है कि आंबेडकर का नाम लेते हैं। आंबेडकर का नाम अभी 100 बार ज्यादा लो, परंतु साच अर्थ में आंबेडकर जी के प्रति आपका भाव क्या है ये मैं बताता हूं। मान्यवर, आंबेडकर जी को देश की पहली कैबिनेट से इस्तीफा क्यों दे दिया? आंबेडकर जी ने कई बार कहा कि अनुसूचित जातियों और जनजातियों से हुए व्यवहार से मैं असंतुष्ट हूं, सरकार की विदेश नीति से मैं असहमत हूं और आर्टिकल 370 से मैं असहमत हूं। इसलिए वो छोड़ना चाहते थे, उनको आश्वासन दिया गया, आश्वासन पूरा नहीं हुआ, उन्होंने इग्नोरेंस के चलते इस्तीफा दे दिया। और एक श्री BC Roy ने पत्र लिखा कि आंबेडकर और राजाजी जैसे दो महानुभाव मंत्रिमंडल छोड़ेंगे तो क्या होगा? तो नेहरू जी ने उनको जवाब में लिखा है, राजाजी के जाने से तो थोड़ा बहुत नुकसान होगा, आंबेडकर के जाने से मंत्रिमंडल कमजोर नहीं होता है। अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो 7 जन्मों तक स्वर्ग मिल जाता।
ಇನ್ನು ಅಮಿತ್ ಶಾ ಹೇಳಿಕೆ ಮುಂದಿಟ್ಟು INDIA ಮೈತ್ರಿಕೂಟ ಆಕ್ಷೇಪ ವ್ಯಕ್ತಪಡಿಸಿದೆ. ಬಿಜೆಪಿ ಅಂಬೇಡ್ಕರ್ ವಿರೋಧಿ, ಸಂವಿಧಾನ ವಿರೋಧಿ ಅಂತ ವಾಗ್ದಾಳಿ ನಡೆಸಿತು. ಸಂಸತ್ನ ಒಳಗೂ ಹೊರಗೂ ಪ್ರತಿಭಟನೆ ಕಹಳೆ ಮೊಳಗಿಸಿದ್ರು. ಸಂಸತ್ನ ಎದುರು ಅಂಬೇಡ್ಕರ್ ಭಾವಚಿತ್ರ ಹಿಡಿದು ಕಾಂಗ್ರೆಸ್ ಪ್ರತಿಭಟನೆ ನಡೆಸಿತು. ಇನ್ನು ಅಮಿತ್ ಶಾ ನಿವಾಸಕ್ಕೆ ಕಾರ್ಯಕರ್ತರು ಮುತ್ತಿಗೆ ಹಾಕೋ ಪ್ರಯತ್ನ ಮಾಡಿದ್ರು. ಅಮಿತ್ ಶಾ ರಾಜೀನಾಮೆ ನೀಡಬೇಕು ಅಂತ ಕಾಂಗ್ರೆಸ್ ಆಗ್ರಹಿಸ್ತಾ ಇದೆ.
ಇನ್ನು ಅಂಬೇಡ್ಕರ್ಗೆ ಅವಮಾನಿಸಿದ್ದನ್ನ ಮರೆಮಾಚೋದಕ್ಕೆ ಸಾಧ್ಯ ಇಲ್ಲ. ಕಾಂಗ್ರೆಸ್ನಿಂದ ಅಂಬೇಡ್ಕರ್ ಪರಂಪರೆಗೆ ಮಸಿ ಬಳಿಯುವ ಯತ್ನ. ಕಾಂಗ್ರೆಸ್ ವಿರುದ್ಧ ಸರಣಿ ಟ್ವೀಟ್ ಮಾಡಿದ್ದಾರೆ ಪ್ರಧಾನಿ ಮೋದಿ. ಟ್ವೀಟ್ ಮಾಡಿ ಕಿಡಿಕಾರಿದ್ದಾರೆ. ಕಾಂಗ್ರೆಸ್ ಮತ್ತು ಅದರ ಕೊಳೆತ ಪರಿಸರ ವ್ಯವಸ್ಥೆ ತಮ್ಮ ದುರುದ್ದೇಶಪೂರಿತ ಸುಳ್ಳುಗಳು ಮತ್ತು ತಮ್ಮ ಹಲವಾರು ವರ್ಷಗಳ ದುಷ್ಕೃತ್ಯಗಳನ್ನ ಮರೆಮಾಚಬಹುದು ಅಂತ ಭಾವಿಸಿದ್ರೆ ವಿಶೇಷವಾಗಿ ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ಆದ ಅವಮಾನವನ್ನ ತಪ್ಪಾಗಿ ಭಾವಿಸ್ತಾರೆ. ಭಾರತದ ಜನ ಒಂದು ವಂಶವಾದದ ನೇತೃತ್ವದ ಒಂದು ಪಕ್ಷವನ್ನ ಮತ್ತೆ ಮತ್ತೆ ನೋಡಿದ್ದಾರೆ. ಡಾಕ್ಟರ್ ಅಂಬೇಡ್ಕರ್ ಅವರ ಪರಂಪರೆಯನ್ನ ಅಳಿಸಿ ಹಾಕೋದಕ್ಕೆ ಮತ್ತು SC STಯನ್ನ ಅವಮಾನಿಸೋದಕ್ಕೆ ಸಾಧ್ಯವಿರುವ ಎಲ್ಲ ಕೊಳಕು ತಂತ್ರಗಳಲ್ಲಿ ತೊಡಗಿದ್ದಾರೆ ಅಂತ ಟ್ವೀಟ್ ಮಾಡಿದ್ದಾರೆ. ಹೇಳಿಕೆ ಯಾವಾಗ ವಿವಾದಕ್ಕೆ ತಿರುಗಿಕೊಳ್ತೋ ಆಗ ಅಮಿತ್ ಶಾ ಸುದ್ದಿಗೋಷ್ಠಿ ನಡೆಸ್ತಾರೆ. ನನ್ನ ಹೇಳಿಕೆಯನ್ನ ತಿರುಚಲಾಗಿದೆ ಅಂತ ಹೇಳ್ತಾರೆ. ಅಂಬೇಡ್ಕರ್ರನ್ನ ಅವಮಾನಿಸಿದ್ದು ಕಾಂಗ್ರೆಸ್ ಅಂತ ವಾಗ್ದಾಳಿ ನಡೆಸ್ತಾರೆ ಅಮಿತ್ ಶಾ.
जी के लिए मेरी बात को तोड़ मरोड़ कर वो पेश कर रहे हैं। मैं स्पष्टता के साथ कहना चाहता हूं, मीडिया को विनंती भी करना चाहता हूं कि मेरा पूरा बयान जनता के सामने रखिए। मैं वो पार्टी से आता हूं जो पार्टी कभी आंबेडकर जी का अपमान नहीं कर सकती। पहले जनसंघ और फिर भारतीय जनता पार्टी ने हमेशा आंबेडकर जी के सिद्धांतों के आधार पर चलने का प्रयास किया है। जब जब भारतीय जनता पार्टी शासन में रही, आंबेडकर जी के सिद्धांतों का हमने प्रचार किया है, प्रसार किया है। आरक्षण को और मजबूत करने का काम भारतीय जनता पार्टी ने किया है।
ಸಾಮಾನ್ಯವಾಗಿ ಅಮಿತ್ ಶಾ ಮತ್ತೆ ಮೋದಿ ತಮ್ಮ ಹೇಳಿಕೆಗಳನ್ನ ನೀಡುವಾಗ ಹಿಂಗೆ ಎಡವೋದಿಲ್ಲ. ಆದ್ರೆ ಒಂದು ಎಡವಟ್ಟಿನ ಹೇಳಿಕೆ, ಒಂದು ಸಾಲು ನಿನ್ನೆ ಇಡೀ ದಿನ ಪ್ರತಿಭಟನೆಗೆ ಕಾರಣ ಆಯಿತು. ಪ್ರಶಾಂತ್,
ಮೌನ, ನೀವು ಹೇಳದಂತೆ ಪ್ರಧಾನಮಂತ್ರಿ ಮೋದಿ ಇರಲಿ, ಅಮಿತ್ ಶಾ ಇರಲಿ, ತಾವು ಕೊಟ್ಟ ಹೇಳಿಕೆಯನ್ನು ವಾಪಸ್ ತೆಗೆದುಕೊಳ್ಳೋದು ಅಥವಾ ಅದಕ್ಕೆ ಕ್ಲಾರಿಫಿಕೇಷನ್ ಕೊಡ್ತಕ್ಕಂಥ ಪ್ರಸಂಗ ಕಳೆದ 10, 10, 10.5, 11 ವರ್ಷದಲ್ಲಿ ಎಂದೂ ಬಂದಿರಲಿಲ್ಲ. ಆದರೆ ಮೊದಲ ಬಾರಿ ಅನಿಸುತ್ತೆ ಅಮಿತ್ ಶಾ ನೋಡಿ, ಲೋಕಸಭೆಯಲ್ಲಿ ಕಾನ್ಸ್ಟಿಟ್ಯೂಷನ್ ಡಿಬೇಟ್ ನಡೀತು. ಯಾಕೆ ನಡೀತು? 75 ವರ್ಷ ಸಂವಿಧಾನಕ್ಕೆ ತುಂಬ್ತಾ ಇದೆ ಅನ್ನೋದು ಒಂದು ಭಾಗ ಆದರೆ, 2024ರ ಚುನಾವಣೆಯಲ್ಲಿ ಸಂವಿಧಾನ ಬದಲಾವಣೆಯ ಚರ್ಚೆ ತುಂಬ ವ್ಯಾಪಕವಾಗಿತ್ತು.
ಹೌದು,
ಅದರ ಬ್ಯಾಕ್ಗ್ರೌಂಡನ್ನು ಗಮನಿಸಿದಾಗ ಅನಂತಕುಮಾರ್ ಹೆಗಡೆ ಕೊಟ್ಟಿರ್ತಕ್ಕಂಥ ಹೇಳಿಕೆ, ಅಯೋಧ್ಯೆಯಲ್ಲಿ ಅಲ್ಲಿನ BJP ಸಂಸದ ಲಲ್ಲು ಸಿಂಗ್ ಕೊಟ್ಟಿರ್ತಕ್ಕಂಥ ಹೇಳಿಕೆ, ಇವೆಲ್ಲವೂ ಸೇರಿ ಸಂವಿಧಾನ ಬದಲಾವಣೆಯ ಒಂದು ಚರ್ಚೆಯನ್ನು ವಿಪಕ್ಷಗಳು ಹುಟ್ಟು ಹಾಕುವಲ್ಲಿ ಯಶಸ್ವಿಯಾದವು. ಮಹಾರಾಷ್ಟ್ರ ಮತ್ತು ಉತ್ತರ ಪ್ರದೇಶ್ ಈ ಎರಡು ರಾಜ್ಯಗಳಲ್ಲಿ ದಲಿತ ಮತಗಳು BJPಯಿಂದ ದೂರ ಹೋದ ಕಾರಣದಿಂದ, ಈಗ ಉತ್ತರ ಪ್ರದೇಶದ ಸೋಲಿಗೆ ಕಾರಣ ಏನು? ಯಾದವರ ಮತವನ್ನು SP ಪಡೀತು, BJPಯ ವೋಟ್ ಬ್ಯಾಂಕ್ ಏನಿತ್ತು ಅದು BJP ಜೊತೆ ಉಳಿತು. ಆದರೆ ದಲಿತರು ಮಾಯಾವತಿ ಸುಮ್ಮನಾಗಿದ್ದರಿಂದ ಅವು BJP ಜೊತೆ ಬರ್ತವೆ ಅನ್ನುವ ಮತಗಳು ಅವು SP ಜೊತೆ ಹೋದವು ಭಾಳ ವರ್ಷಗಳ ನಂತರ.
ಹೌದು,
ಅದು BJP 40, 37, 38 ಸ್ಥಾನಕ್ಕೆ ಬರಲಿಕ್ಕೆ ಪ್ರಮುಖವಾಗಿರ್ತಕ್ಕಂಥ ಕಾರಣ. ಮಹಾರಾಷ್ಟ್ರದಲ್ಲೂ ಕೂಡ ವಿದರ್ಭ BJPಯ ಸ್ಟ್ರಾಂಗ್ ಹೋಲ್ಡ್ ಆಗಿರ್ತಕ್ಕಂಥ ವಿದರ್ಭದಲ್ಲಿ BJP 4ರಿಂದ 5% ವೋಟ್ ಕಳೆದುಕೊಳ್ಳಿಕ್ಕೆ ಕಾರಣ ದಲಿತ ಮತಗಳು. ಬಹುತೇಕ ದೇಶದೆಲ್ಲೆಡೆ ದಲಿತ ಮತಗಳು ಸಂವಿಧಾನ ಬದಲಾವಣೆಯ ಚರ್ಚೆಯ ಕಾರಣದಿಂದ ದೂರ ಹೋದವು. ಆ ಕಾರಣದಿಂದ ಸಂವಿಧಾನದ 75ನೇ ವರ್ಷಾಚರಣೆ ಏನು ಬಂತು, ನರೇಂದ್ರ ಮೋದಿ ಅದನ್ನು ದಲಿತರಲ್ಲಿ ವಿಶ್ವಾಸವನ್ನು ತುಂಬಲಿಕ್ಕೆ ಅನ್ನೋದು ಪಾಸಿಟಿವ್ ಸ್ಟೇಟ್ಮೆಂಟ್ ಏನೋ, ದಲಿತರ ವಿಶ್ವಾಸವನ್ನು ಮರುಗಳಿಸಲಿಕ್ಕೆ ಪೊಲಿಟಿಕಲ್ ಸ್ಟೇಟ್ಮೆಂಟ್.
ಹ್ಮ್ ಹ್ಮ್
ಆ ವಿಶ್ವಾಸವನ್ನು ವಾಪಸ್ ತೆಗೆದುಕೊಳ್ಳುವ ಪ್ರಯತ್ನದ ಭಾಗವಾಗಿ ಕಾನ್ಸ್ಟಿಟ್ಯೂಷನಲ್ ಡಿಬೇಟ್ಗೆ ಸರ್ಕಾರ ಒಪ್ಪಿಕೊಂಡಿತು. ಲೋಕಸಭೆಯಲ್ಲಿ ಪ್ರಧಾನಮಂತ್ರಿ ಮೋದಿ ಕಾನ್ಸ್ಟಿಟ್ಯೂಷನ್ ಡಿಬೇಟ್ಗೆ ಕೊಟ್ಟಿರ್ತಕ್ಕಂಥ ಉತ್ತರ ಒಂದು, ಪ್ರಿಯಾಂಕಾ ಗಾಂಧಿ ಮತ್ತು ಪ್ರೈಮ್ ಮಿನಿಸ್ಟರ್ ಮೋದಿ ಭಾಷಣಗಳು ಹೆಚ್ಚು ಚರ್ಚೆಗೊಳಗಾದವು. ರಾಹುಲ್ ಗಾಂಧಿ ಭಾಷಣದ ಬಗ್ಗೆ ಅಷ್ಟೇ ಟೀಕೆಗಳು ಬಂದವು.
ಹೌದು.
ಕಾಂಗ್ರೆಸ್ ಒಂದು ಬ್ಯಾಕ್ ಫುಟ್ನಲ್ಲಿ ಬಂತು. ರಾಜ್ಯಸಭೆಯಲ್ಲೂ ಕೂಡ ನಿರ್ಮಲಾ ಸೀತಾರಾಮನ್ ಮೊದಲ ದಿನ ಮಾಡಿರ್ತಕ್ಕಂಥ ಭಾಷಣದಲ್ಲಿ ಕಾಂಗ್ರೆಸ್ ಒಂದು ಬ್ಯಾಕ್ ಫುಟ್ನಲ್ಲಿತ್ತು. ಕಾಂಗ್ರೆಸ್ಗೆ ಹೇಳಲಿಕ್ಕೇನೂ ಇರಲಿಲ್ಲ.
ಹ್ಮ್
ಆದರೆ ಅಮಿತ್ ಶಾ ಅವರ ಇಡೀ ಭಾಷಣ ಕಾಂಗ್ರೆಸ್ ಮೇಲೆ ಒಂದು ರೀತಿಯ ಟೀಕೆ ಟಿಪ್ಪಣಿಗಳನ್ನು ಮಾಡ್ತಾ, ಸ್ಲಿಪ್ ಆಫ್ ಟಂಗೋ ಅಥವಾ ಈಗ ಅವ್ರೇನು ಹೇಳಿದರು, कांग्रेस वाले जो अंबेडकर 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 करते रहते हैं, अगर भगवान का नाम भी ले ले तो भगवान प्रत्यक्ष हो जाए.
ಹ್ಮ್ ಹ್ಮ್
ಈಗ ಈ ಹೇಳಿಕೆಯಲ್ಲಿ ಅಸಂವಿಧಾನಿಕ ಅಂತಕ್ಕಂಥದ್ದೇನಿಲ್ಲ. ಆದರೆ ನೀವು ಈಗ ಅಂಬೇಡ್ಕರ್ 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 ಹೇಳೋದು ತಪ್ಪ ಅನ್ನುವ ಪ್ರಶ್ನೆ ವಾಪಸ್ ದಲಿತರಲ್ಲಿ ಆ ಚರ್ಚೆ ನಿಶ್ಚಿತವಾಗಿ ಆ ಪ್ರಶ್ನೆ ಬರುತ್ತೆ. ಹೀಗಾಗಿ ನಿನ್ನೆ ಬೆಳಗ್ಗೆಯಿಂದ ಸ್ವಲ್ಪ ಮೆತ್ತಗಿತ್ತು ಕಾಂಗ್ರೆಸ್ ಇಡೀ ಸಂಸತ್ತಿನ ಅಧಿವೇಶನದಲ್ಲಿ. ಅದಾನಿ ಅದಾನಿ ಅಂತಿತ್ತು, ಅದಕ್ಕೊಂದು ಟ್ರಾಕ್ಷನ್ ಸಿಗ್ತಿರ್ಲಿಲ್ಲ. ಆದರೆ ಅಮಿತ್ ಶಾ ಅವರ ಭಾಷಣದ ನಂತರ ನಿನ್ನೆ ಬೆಳಿಗ್ಗೆ ಕಾಂಗ್ರೆಸ್ ಯಾವಾಗ ಅಗ್ರೆಸಿವ್ ಆಯಿತು, ಮಧ್ಯಾಹ್ನದಷ್ಟೊತ್ತು ನಿನ್ನೆ ಬೆಳಿಗ್ಗೆನೇ ಅನ್ಸುತ್ತೆ ನನಗೆ, ಅಮಿತ್ ಶಾ ಒಂದು ಪತ್ರಿಕಾಗೋಷ್ಠಿಯನ್ನು ತರಾತುರಿಯಲ್ಲಿ BJP ಕಚೇರಿಯಲ್ಲಿ ಕರೀಬೇಕಾಯಿತು.
ಹ್ಮ್ ಹ್ಮ್ ಹ್ಮ್
ಮೊದಲ ಬಾರಿ ಅನ್ಸುತ್ತೆ 10-11 ವರ್ಷದಲ್ಲಿ.
ಆ್ಯಂಡ್ ಅಮಿತ್ ಶಾ ಹಿಂಗೆ ಕೆಲವೇ ಗಂಟೆಗಳಲ್ಲಿ ಪತ್ರಿಕಾಗೋಷ್ಠಿ ಕರೆದಿರೋದನ್ನ ನಾವು ನೆವರ್ ಬಿಫೋರ್.
ಅಂದರೆ ನನ್ನ ಹೇಳಿಕೆಯಿಂದ, ನನ್ನ ಹೇಳಿಕೆ ಉದ್ದೇಶ ಅದಿತ್ತು, ನನ್ನ ಹೇಳಿಕೆ ತಿರುಚಲಾಗ್ತಾ ಇದೆ ಅನ್ನೋದು ಅಮಿತ್ ಶಾ ಹೇಳಿದ್ದೇ ಮೊದಲ ಬಾರಿ ಅನ್ಸುತ್ತೆ ನನಗೆ.
ಹ್ಮ್ ಹ್ಮ್
ಜೊತೆಗೆ ಪ್ರೈಮ್ ಮಿನಿಸ್ಟರ್ ಮೋದಿ ನಿನ್ನೆ 3 ಟ್ವೀಟ್ಗಳನ್ನು ಮಾಡಬೇಕಾಯಿತು ಅಮಿತ್ ಶಾ ಅವರನ್ನು ಡಿಫೆಂಡ್ ಮಾಡಲಿಕ್ಕೆ.
ಡಿಫೆಂಡ್ ಮಾಡ್ಕೊಳ್ಳೋದಕ್ಕೆ
ಯೂಸ್ವಲಿ ಯಾರನ್ನು ಡಿಫೆಂಡ್ ಮಾಡಲಿಕ್ಕೆ, ಯಾವುದನ್ನು ಕ್ಲಾರಿಫೈ ಮಾಡಲಿಕ್ಕೆ ಪ್ರೈಮ್ ಮಿನಿಸ್ಟರ್ ಮೋದಿ ಟ್ವೀಟ್ ಮಾಡೋದಾಗಲಿ ಮಾತನಾಡೋದಾಗಲಿ ಇರಲಿಲ್ಲ. ಆದರೆ ಮೊದಲ ಬಾರಿ ಅಮಿತ್ ಶಾ ಅವರ ಆ ಒಂದು ಅದು ಎರಡೇ ಲೈನ್ ಇತ್ತು. ಅದು ಅದರಲ್ಲೇನು ಅಂದರೆ ಅಪಮಾನಕರ ಇರಲಿಲ್ಲ, ಆದರೆ ಆ ಹೇಳಿಕೆಯ ಅರ್ಥ ಏನು ಅಂತಕ್ಕಂಥದ್ದು ಮತ್ತು ಅದು ದಲಿತ ಸಮುದಾಯ ಹೇಗೆ ಆ ಹೇಳಿಕೆಯನ್ನು ತೆಗೆದುಕೊಳ್ಳುತ್ತೆ ಅನ್ನೋದು ಪ್ರಾಯಶಃ ಒಂದು ಬ್ಯಾಕ್ಫುಟ್ನಲ್ಲಿ ನಿನ್ನೆ BJP ಸರ್ಕಾರ, ಪ್ರೈಮ್ ಮಿನಿಸ್ಟರ್ ಮೋದಿ ಮತ್ತು ಗೃಹ ಸಚಿವ ಅಮಿತ್ ಶಾರನ್ನು ತಂದು ನಿಲ್ಲಿಸಿದೆ.
ತಗೊಳತ್ತೆ ಅನ್ನೋದು.
ನೋಡಿ, ಈಗ ನೀವು ಇತಿಹಾಸವನ್ನು ಕೆದಕ ನೋಡ್ತಾ ಹೋದರೆ ಅಂಬೇಡ್ಕರರನ್ನು ಮೊದಲ ಕ್ಯಾಬಿನೆಟ್ನಲ್ಲಿ ಆಹ್ವಾನಿಸಿದ್ಯಾರು?
ಹ್ಮ್ ಹ್ಮ್
ಪಂಡಿತ್ ಜವಾಹರ್ಲಾಲ್ ನೆಹರು ಮತ್ತು ಮಹಾತ್ಮ ಗಾಂಧಿ.
ಹ್ಮ್
ಅವ್ರು ಹೇಳಿದರು, ಇಲ್ಲ ಅಂಬೇಡ್ಕರ್ ಅವರು ಇರಬೇಕು, ಜನಸಂಘದಿಂದ ಶ್ಯಾಮಪ್ರಸಾದ್ ಮುಖರ್ಜಿಯೂ ಕೂಡ ಇರಬೇಕು. ಯಾಕೆಂದರೆ that was not ಚುನಾಯಿತ ಸರ್ಕಾರ.
ಹೌದು,
ಸ್ವತಂತ್ರ ಬಂದ ತಕ್ಷಣ ಒಂದು ನೀವೇನಂತೀರಿ ಕೇರ್ ಟೇಕರ್ ಗೌರ್ಮೆಂಟ್ ರೀತಿಯಲ್ಲಿ ಇರಬೇಕಿತ್ತು.
ಒಂದು ಸರ್ಕಾರ ಫಾರ್ಮ್ ಆಯಿತು.
ಹೀಗಾಗಿ ಎಲ್ಲರನ್ನ ಅದರಲ್ಲಿ ಆಹ್ವಾನಿಸ್ತಕ್ಕಂಥ ಪ್ರಯತ್ನ ಮಾಡಿದರು. ನಂತರ ಹಿಂದೂ ಕೋಡ್ ಬಿಲ್ ಮೇಲೆ ವ್ಯಾಪಕ ಜಗಳಗಳು ನಡೆದವು, ಮುಸ್ಲಿಂ ಪರ್ಸನಲ್ ಲಾಸ್ಗಳ ಮೇಲೆ ಜಗಳಗಳು ನಡೆದವು. ಅಂಬೇಡ್ಕರ್ ಆ ಕ್ಯಾಬಿನೆಟ್ಗೆ ರಾಜೀನಾಮೆಯನ್ನು ಕೊಟ್ಟರು. ಶ್ಯಾಮ ಪ್ರಸಾದ್ ಮುಖರ್ಜಿ ಕೂಡ ಅದರಿಂದ ಹೊರಗಡೆ ಬಂದರು. 1950 ಅಂದರೆ ಫ್ಯಾಕ್ಟ್ ನಾವು ನೋಡ್ತಾ ಹೋದರೆ 1952ರ ಮೊದಲ ಚುನಾವಣೆಯಲ್ಲಿ ಅಂಬೇಡ್ಕರ್ ಮುಂಬೈ ನಾರ್ತಿಂದ ಸ್ಪರ್ಧೆ ಮಾಡಿದರು, ಕಾಂಗ್ರೆಸ್ ವಿರುದ್ಧ ಸೋತರು.
ಹ್ಮ್
ಭಂಡಾರ, ವಿದರ್ಭದಲ್ಲಿ ಭಂಡಾರದಲ್ಲಿ ಒಂದು ಬೈ ಎಲೆಕ್ಷನ್ನಲ್ಲಿ ಅಂಬೇಡ್ಕರ್ ನಿಂತಿದ್ರು. ಈಗ RSSದ ಐಡಿಯಾಲಗ್ ಇದ್ರು ದತ್ತೋಪಂತ್ ಠೇಂಗಡಿ, ಸ್ವದೇಶಿ ಜಾಗರಣ ಮಂಚು, ಭಾರತೀಯ ಮಜ್ದೂರ್ ಸಂಘದ ಅವರೊಂದು ಪುಸ್ತಕದಲ್ಲಿ ಅದರ ಒಂದು ಅನೇಕ ವ್ಯಾಖ್ಯಾನಗಳನ್ನು ಮಾಡಿದ್ದಾರೆ.
ಹ್ಮ್ ಹ್ಮ್
ಅದರಲ್ಲಿ ಅವ್ರು ಹೇಳ್ತಕ್ಕಂಥದ್ದೇನು, 1939ರಲ್ಲಿ ಪುಣೆಗೆ RSS ಶಾಖೆಗೆ ಅಂಬೇಡ್ಕರ್ ಬಂದಿದ್ದರು. ಆಗಿನಿಂದಲೂ ಕೂಡ ಅಂದರೆ ನೀವು ಪೂನಾ ಪ್ಯಾಕ್ಟನ್ನು ತೆಗೆದುಕೊಳ್ಳಿ, ಆಗಿನಿಂದ ಗಾಂಧಿ ವರ್ಸಸ್ ಅಂಬೇಡ್ಕರ್ ವೈಚಾರಿಕ ವೈರುಧ್ಯಗಳನ್ನು ತೆಗೆದುಕೊಳ್ಳಿ, ಅವೂ ಇದ್ವು.
ಹ್ಮ್
ಜೊತೆಗೆ ಅಂಬೇಡ್ಕರ್ RSS ಶಾಖೆಗೆ ಬಂದಿದ್ದರು. ನಂತರ ಭಂಡಾರದಲ್ಲಿ ಅಂಬೇಡ್ಕರ್ ಅವರ ಇಲೆಕ್ಷನ್ ಏಜೆಂಟ್ ಆಗಿದ್ದು ದತ್ತೋಪಂತ್ ಠೇಂಗಡಿ ಅಂತ ಅವ್ರು ಹೇಳ್ಕೊಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದಾದ ನಂತರ ಆ ಭಂಡಾರ ಚುನಾವಣೆ ಸೋತ ನಂತರ ಅವರು ಬುದ್ಧಿಸ್ಟಾಗಿ ಕನ್ವರ್ಟ್ ಆಗ್ತಾರೆ. ಅಂದರೆ ಇದರಲ್ಲಿ ಎರಡೂ ವೈರುಧ್ಯಗಳಿವೆ. ಅವರು ನೋಡಿ, ಅವರು ಹಿಂದೂ ಸಮಾಜದಲ್ಲಿದ್ದ ಜಾತಿ ಪದ್ಧತಿಯಿಂದ ರೋಸಿ ಹೋಗಿ ಬುದ್ಧ ಕನ್ವರ್ಟ್ ಆದರು ಅಂತಕ್ಕಂಥದ್ದು ವಾಸ್ತವಿಕ ಸಂಗತಿ, ಅಂದರೆ ಬೇಸರದ ಸಂಗತಿ ಅಂತ ನಾನು ಕರಿತೀನಿ.
ಹೌದು.
ಅದರ ಜೊತೆ ಜೊತೆಗೆ ಅವರು ಕಾಂಗ್ರೆಸ್ನ ಮೊದಲ ಸರ್ಕಾರದಲ್ಲಿ ಭಾಗಿಯಾಗಿದ್ದರು. ಆದರೆ ಕಾಂಗ್ರೆಸ್ ಅವ್ರದ್ದು ಶೆಡ್ಯೂಲ್ ಕಾಸ್ಟ್ ಫೆಡರೇಷನ್ ಏನಿತ್ತು ಅದು ಮತ್ತು ಜನಸಂಘ ಮಧ್ಯಪ್ರದೇಶದಲ್ಲಿ ಜೊತೆಗೆ ಚುನಾವಣೆಗಳನ್ನು ಎದುರಿಸಿದ್ವು.
ಹ್ಮ್ ಹ್ಮ್
1952ರ ಚುನಾವಣೆಯನ್ನು 57ರ ಚುನಾವಣೆಯನ್ನು ಜೊತೆಗೆ ಎದುರಿಸಿದ್ವು. ಹೀಗಾಗಿ ನನಗನ್ಸುತ್ತೆ ಕಾಂಗ್ರೆಸ್ ಇರಲಿ ಅಥವಾ ಜನಸಂಘದ ಈಗಿನ ಸ್ವರೂಪವಾದ BJP ಇರಲಿ, ಅವರು ಅಂಬೇಡ್ಕರನ್ನು ಪೂರ್ತಿ ಅಪ್ರೋಪ್ರಿಯೇಟ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ.
BJP.
ಆದರೆ ಅದರಲ್ಲಿ ವೈರುಧ್ಯಗಳು ಇದ್ವು ಅನ್ನೋದು ಕೂಡ ವಾಸ್ತವಿಕವಾಗಿರ್ತಕ್ಕಂಥ ಸಂಗತಿ. ಏನು ಜನಸಂಘ ಪೂರ್ತಿಯಾಗಿ ಅಂಬೇಡ್ಕರರ ವೈಚಾರಿಕ ಸರಣಿಯನ್ನು ಈಗೇನು ಬೆಂಬಲಿಸ್ತಾ ಇದೆ ಅದನ್ನು ಆಗ ಬೆಂಬಲಿಸ್ತಾ ಇತ್ತಾ ಅಥವಾ ಬೆಂಬಲಿಸಬೇಕು ಅಂತನೂ ಇಲ್ಲ.
ಹ್ಮ್ ಹ್ಮ್
ಸಿ, ಒಬ್ಬ ವ್ಯಕ್ತಿಯ ವೈಚಾರಿಕ, ಈಗ ಮಹಾತ್ಮ ಗಾಂಧಿಯವರನ್ನು ಪೂರ್ತಿಯಾಗಿ ಒಪ್ಕೊಳ್ಬೇಕು ಅಂತಕ್ಕಂಥದ್ದಿಲ್ಲ. ಅಂದರೆ ನಿಮಗೆ ವೈಚಾರಿಕ ಮತಭೇದಗಳು ಪ್ರಜಾಪ್ರಭುತ್ವದ ತಿರುಳು ಕೂಡ ಹೌದು.
ಹ್ಮ್
ಆದರೆ ಇವತ್ತಿನ ವೋಟ್ ಬ್ಯಾಂಕ್ಗೋಸ್ಕರ ಎರಡೂ ರಾಷ್ಟ್ರೀಯ ಪಕ್ಷಗಳು ಇಲ್ಲ ಅಂಬೇಡ್ಕರ್ಗೆ ನಾವು ಆತ್ಮೀಯರಿದ್ವಿ, ಅಂಬೇಡ್ಕರ್ಗೆ ನಾವು ಆತ್ಮೀಯರಿದ್ವಿ ಅಂತಕ್ಕಂಥದ್ದನ್ನು ಹೇಳುವ ಪೈಪೋಟಿಯಲ್ಲಿವೆ ಅಂತ ನನಗನ್ಸುತ್ತೆ. ಈಗ ನರೇಂದ್ರ ಮೋದಿ ಇವತ್ತು ಅಮಿತ್ ಶಾ ಅವ್ರಿಗೂ ಕೂಡ ಅದರ ಏಟು ಬಿತ್ತು, ಹಿಂದೆ ಕಾಂಗ್ರೆಸ್ಗೂ ಕೂಡ.
ಹ್ಮ್ ಹ್ಮ್
ಈಗ Congress wiped out in Bihar and Uttar Pradesh after Mandal politics. ಯಾಕಂದರೆ ಮಂಡಲ ರಾಜಕಾರಣವನ್ನು ಸರಿಯಾಗಿ ಗ್ರಹಿಸದೆ ಹಿಂದುಳಿದ ಮತ್ತು ದಲಿತರ ಕನ್ಸಾಲ್ಟೇಷನ್ ಏನಿತ್ತು ಉತ್ತರ ಪ್ರದೇಶದಲ್ಲಿ, ಮಾಯಾವತಿ ಅಂಡ್ ಮುಲಾಯಂ ಒಟ್ಟಿಗೆ ಬಂದರು.
ಹ್ಮ್
That was the reason Congress wiped out in Uttar Pradesh. BJPಗೂ ಕೂಡ 2024ರ ಚುನಾವಣೆಯಲ್ಲಿ ಅದರ ಏಟು ಬಿದ್ದಿದೆ.
ಹ್ಮ್ ಹ್ಮ್
ಹೀಗಾಗಿ ನನಗನ್ಸುತ್ತೆ ಒಂದು ವೋಟ್ ಬ್ಯಾಂಕ್ ಮೇಲೆ ಕಣ್ಣಿಟ್ಟು ನಮ್ಮ ಇವತ್ತಿನ ದುರ್ದೈವ ಭಾವನೆ ಇದು. ಬಸವಣ್ಣನವರು ವೋಟ್ ಬ್ಯಾಂಕ್ ಕಾರಣದಿಂದ ರಾಜಕೀಯ ಪಕ್ಷಗಳು ಅಪ್ರೋಪ್ರಿಯೇಟ್ ಮಾಡ್ತವೆ, ಮಹರ್ಷಿ ವಾಲ್ಮೀಕಿ ಅವರನ್ನು ಕೂಡ ಮಾಡ್ತವೆ, ಅಂಬೇಡ್ಕರ್ ಅವರನ್ನು ಕೂಡ ಇವತ್ತು ನಮ್ಮವರು ನಮ್ಮವರು ಅಂತ ಹೇಳುವ ಪ್ರಯತ್ನ ವೋಟ್ ಬ್ಯಾಂಕ್ ಕಾರಣದಿಂದ ನಡೆಯುತ್ತೆ.
Only for vote bank, either BJP or Congress ಇಬ್ಬರೂ ಕೂಡ ಎಲ್ಲಿ ಮತ ಬ್ಯಾಂಕ್ ದೂರ ಹೋಗ್ಬಿಡುತ್ತೋ ಅನ್ನೋ ಟೆನ್ಷನ್ ಇರುತ್ತೆ ಹೊರತು ಅವರ ಆದರ್ಶಗಳನ್ನು ಇಂಪ್ಲಿಮೆಂಟ್ ಮಾಡೋದ್ರಲ್ಲಿ ಯಾವುದೇ ಪಕ್ಷಗಳಿಗೆ ಆಸಕ್ತಿನೂ ಇಲ್ಲ, ಅದ್ರ ಬಗ್ಗೆ ಯಾವುದೇ ರೀತಿ ಗೌರವನೂ ಇಲ್ಲ ಅಂತ ಅನ್ಸುತ್ತೆ.
S,
ಬಟ್ ಒಂದಂತೂ ಹೌದು, ಮತ ಬ್ಯಾಂಕ್ ಅನ್ನೋದು ಯಾರನ್ನ ಬೇಕಾದ್ರೂ ಏನನ್ನ ಬೇಕಾದ್ರೂ ಮಾಡಿಸುತ್ತೆ ಅನ್ನೋದಕ್ಕೆ ಇದೊಂದು
ಎಂಥ ರಾಜಕಾರಣ ಅದು ಇಂದಿರಾ ಗಾಂಧಿ ಇರಲಿ, ಅದು ನರೇಂದ್ರ ಮೋದಿ ಇರಲಿ, ಅದು ಅಮಿತ್ ಶಾ ಇರಲಿ, ವೋಟ್ ಬ್ಯಾಂಕ್ ಕದಲ್ತಾ ಇದೆ, ಅಲುಗಾಡ್ತಾ ಇದೆ ಅಂದ ತಕ್ಷಣ ರಾಜಕಾರಣಿಗಳು ಹೆಂಗೆ ಓಡೋಡಿ ಬಂದು ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾರೆ ಅನ್ನೋದಕ್ಕೆ ನಿನ್ನೆಯ ಪತ್ರಿಕಾಗೋಷ್ಠಿ.
ಇತಿಹಾಸದಲ್ಲಿ ಆಗದ್ದು ಇವಾಗ ಆಗಿದೆ ಅಂದ್ರೆ ಲೆಕ್ಕ ಹಾಕಿ ವೋಟ್ ಬ್ಯಾಂಕ್ನ ಭಯ ಎಷ್ಟಿದೆ ರಾಜಕಾರಣಿಗಳಲ್ಲಿ ಅಂತ. Whether it can be Congress or BJP, ಯಾವುದೇ ಪಕ್ಷ ಇರಲಿ, ಒಟ್ಟಿನಲ್ಲಿ ನಿನ್ನೆ ಬಹಳ ದೊಡ್ಡ ಮಟ್ಟಿಗೆ ಬೆಳವಣಿಗೆಗಳು ನಡೆದವು. ಒಂದು ಚಿಕ್ಕ ಬ್ರೇಕ್ ತಗೋಣ ವೀಕ್ಷಕರೇ. ಬ್ರೇಕ್ನ ನಂತರ ನಾವು ವಾಪಸ್ ರಾಜ್ಯಕ್ಕೆ ಬರೋಣ. ರಾಜ್ಯದಲ್ಲಿ ಕಾಂಗ್ರೆಸ್ ಎಷ್ಟು ಒಗ್ಗಟ್ಟಿನಿಂದ ಸಂಘಟಿತವಾಗಿ ಮುಂದಕ್ಕೆ ಹೋಗ್ತಾ ಇದೆಯೋ, ಬಿಜೆಪಿ ಪಾಡ ಅಷ್ಟೇ ಕೆಟ್ಟದಾಗಿದೆ. ಅದಕ್ಕೆ ಒಂದು ಉದಾಹರಣೆ ನಿನ್ನೆನೂ ನಡೀತು. ಏನು ಅನ್ನೋದನ್ನ ಹೇಳ್ತೀವಿ ಬ್ರೇಕ್ ಆದ್ಮೇಲೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.